ಶನಿವಾರಸಂತೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎಸ್ಸಿ ಶರತ್ ಶೇಖರ್, ಉಪಾಧ್ಯಕ್ಷರಾಗಿ ಸವಿತಾ ಸತೀಶ್ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ರಕ್ಷಿತ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ರೂಪಾ ಹರೀಶ್ ಆರು ಮತಗಳನ್ನು ಪಡ್ಕೊಂಡು ಪರಾಜಿತರಾದರು.
Thank you very much Dinesh.
ಆಗಿ ಆಯ್ಕೆ ಮಾಡಿದಂಥ ಎಲ್ಲ ನಿರ್ದೇಶಕರಿಗೂ ನನ್ನ ಧನ್ಯವಾದಗಳು. ಹಾಗೆ ಇಲ್ಲಿ ಯಾವುದೇ ರೀತಿಯ ರಾಜಕೀಯ ಇಲ್ಲದಂತೆ ಎಲ್ಲರೂ ನಾವೆಲ್ಲರೂ ಒಗ್ಗೂಡಿ ಕೆಲಸ ಮಾಡಿಸ್ತೀವಿ ಅಂತ ಹೇಳ್ತೀವಿ ಈ ಸಂಘಕ್ಕೆ.
ಆಗಿ ಶರಶೇಖರ್
ಎಲ್ಲರಿಗೂ ಅಭಿನಂದನೆ.
ಈ ದಿನ ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಸಾಲಿನ ಕೃಷಿ ಪತ್ತಿನ ಶನಿವಾರಸಂತೆ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೀತು. ಅದರ ಅಧ್ಯಕ್ಷ ಚುನಾವಣೆಯಲ್ಲಿ ನಾನು ಮತ್ತು ನನ್ನ ಸಹೋದ್ಯೋಗಿಯಾದಂಥ ಸವಿತಾ ಅವರು ಅಧ್ಯಕ್ಷ, ನಾನು ಉಪಾಧ್ಯಕ್ಷಕ್ಕೆ ಅವರು ಭಾಗವಹಿಸಿದ್ವಿ. ಇವತ್ತು ಎರಡು ಸ್ಥಾನವನ್ನು ನಾವು ಗೆದ್ದಿದ್ದೇವೆ. ಈಗ ಬ್ಯಾಂಕಿನ ಅಭಿವೃದ್ಧಿ ಮಾತ್ರ ಮಾತ್ರ ನಮ್ಮದು ಚಿಂತನೆ, ಬೇರೆ ಯಾವುದೇ ರೀತಿಯ ಚಿಂತನೆಗಳಿಲ್ಲ. ಸರ್ವರಿಗೂ ಸರ್ವ ಸರ್ವರಿಗೂ ಸಹಕಾರ ನೀಡುವುದೇ ನಮ್ಮ ಧ್ಯೇಯ. ಹಾಗೂ ಈ ಕೃಷಿ ಪತ್ತಿನ ಸಹಕಾರನ ಅಭಿವೃದ್ಧಿ ಕೊಂಡೊಯ್ಯಲಿಕ್ಕೆ ಎಲ್ಲರ ಸಹಕಾರ ನಾನು ಕೋರ್ತೇನೆ. ಹಾಗೆ ನನಗೆ ಸಹಕರಿಸಿದ ಎಲ್ಲ ನನ್ನ ನಿರ್ದೇಶಕ ಮಿತ್ರರಿಗೂ ಹಾಗೂ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಡಿ ಸಿ ಬ್ಯಾಂಕಿನ ಮೇಲ್ವಿಚಾರಕರಿಗೂ ಹಾಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಏನು ಕೃಷಿ ಪತ್ತಿನ ಸಹಕಾರ ಸಂಘದ ಇಪ್ಪತ್ತೈದರಿಂದ ಮೂವತ್ತನೇ ಸಾಲಿನ ಈ ಚುನಾವಣೆ ಆ, ಸುಸೂತ್ರವಾಗಿ ನಡೀತು. ಅದೇ ರೀತಿ ಇಂದಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ತುಂಬಾ ಗಂಭೀರವಾಗಿತ್ತು. ಆದರೂ ಕೂಡ ನಮ್ಮ ಅಧ್ಯಕ್ಷರಾಗಿ ಶರತ್ ಶೇಖರ್ ಅವರು ಆ, ವಿಜಯಿಯಾಗಿರ್ತಾರೆ. ಅವರಿಗೆ ನಾವು ನಿರ್ದೇಶಕರ ಪ- ಎಲ್ಲ ನಿರ್ದೇಶಕರ ಪರವಾಗಿ, ಎಲ್ಲ ಆ, ಸಹಕಾರಿಗಳ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಸಹಕಾರದ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತು ಮೂವತ್ತನೇ ಅವಧಿಗೆ ನಮ್ಮ ಬ್ಯಾಂಕಿನ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಶರತ್ಶೇಖರ್ ಅವರು ಹಾಗೂ ಉಪಾಧ್ಯಕ್ಷರಾಗಿ ಸವಿತಾ ಶರತ್ ಅವರು ಆಯ್ಕೆಯಾಗಿರ್ತಾರೆ. ಈ ಆಯ್ಕೆಗೆ ಕಾರಣಭೂತರಾದ ನಮ್ಮೆಲ್ಲ ನಿರ್ದೇಶಕರಿಗೂ, ಅಧಿಕಾರಿ ವರ್ಗದವರಿಗೂ ಹಾಗೂ ಎಲ್ಲ ಕೃಷಿ ಪತ್ತಿನ ಸಹಕಾರ ಹಿರಿಯ ಸಹಕಾರಿಗಳು, ಕಿರಿಯ ಸಹಕಾರಿಗಳು ಎಲ್ಲ ಸಹ ಇವತ್ತು ಒಂದು.